ಈ ಗುಂಡಿ ಆ, ವಿಚಾರ, ಪಾಟ್ ಹೋಲ್ಸ್ ವಿಚಾರ, ಸೊ ವೈಟ್ ಟ್ಯಾಪಿಂಗು ಕೂಡ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಮಾಡ್ತಾ ಇದೀವಿ. ಈಗಾಗಲೇ ಸುಮಾರು ನೂರ ಐವತ್ನಾಲ್ಕು ಕಿಲೋಮೀಟರ್ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಮಾಡ್ತಾ ಇದೀವಿ. ಇದು ಮೂವತ್ತು ವರ್ಷ ಆ, ಅದು ಏನು ಸಮಸ್ಯೆ ಆಗುದಿಲ್ಲ. ಆರ್ಟ್ರಿಯಲ್ ಸಬ್ ರೋಡ್ಸು ಇದನ್ನು ಕೂಡ ವೈಟ್ ಟ್ಯಾಪಿಂಗ್ ಅಲ್ಲಿ ಕೆಲವು ತೆಗೆದುಕೋಬೇಕು ಅಂತ ಮಾಡಿದ್ವಿ. ಫಸ್ಟ್ ಫೇಸ್ ಅಲ್ಲಿ ಆರ್ನೂರ ಮೂವತ್ತ್ ಮೂರು ಕಿಲೋಮೀಟರ್, ಮೂವತ್ತೆರಡು kilometre will be taken. ಏಳುವರೆ ಸಾವಿರ ರೂಪಾಯಿ ಅದಕ್ಕೆ ಖರ್ಚು ಮಾಡ್ತಾ ಇದೀವಿ. ಡಿ ಪಿ ಆರ್ ಕೂಡ ರೆಡಿ ಇದೆ. ಈ ಗುಂಡಿ ಮುಚ್ಚಲು ಏನು ಒಂದು ದೊಡ್ಡ ಸಮಸ್ಯೆ ಇದೆ, ಇದಕ್ಕೆ ಹೊಸದಾಗಿ ಹಾಟ್ ಮಿಕ್ಸು, ಕೋಲ್ಡ್ ಮಿಕ್ಸು ಮತ್ತು ಆ, ಬೇರೆ ಇನ್ನೊಂದೆಲ್ಲ ಕೂಡ ಈ ಸಂದರ್ಭದಲ್ಲಿ ಅದನ್ನ ಆ, ಮಾಡಿ ಅದನ್ನ ಮುಚ್ಚಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ವೈಟ್ ಟ್ಯಾಪಿಂಗ್ ಬಗ್ಗೆ ಆ, ರೋಡ್ ಡೆವಲಪ್ಮೆಂಟ್ಗೆ ಒಟ್ಟು ಒಂದು ಸುಮಾರು ಒಂಬತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಮತ್ತು ಒಮ್ಮೆ ಆರ್ನೂರ ತೊಂಬತ್ತು ಕೋಟಿ ರೂಪಾಯಿ ಬ್ಲ್ಯಾಕ್ ಟಾಪಿಂಗ್ ಇದು ರಸ್ತೆ ಬಗ್ಗೆ ನಾನೂರ ಐವತ್ತು ಕಿಲೋಮೀಟರ್ಗೆ ಮೇಜರ್ ಅಟ್ರಿಯಲ್ ಮತ್ತು ಸಬ್ ಆರ್ಟ್ರಿಯಲ್ ರೋಡ್ಗೆ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಕೆಲಸ ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ.